Hello friends, good evening ಎಲ್ರಿಗೂ. Welcome back to my channel J V S C vlogs. ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಗೆ ನಮ್ಮ ಮನೆಗೆ ಒಂದು ಹೊಸ ವಸ್ತು ಬಂದೈತಿ. ಅದೇನು ಅಂತ ಈಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ತೋರಿಸ್ತೀನಿ ಅದೇನು ಅಂತ ನೋಡಿರಿ. ಹಾಗೆ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಿಲ್ದಂಗೆ ಕಂಪ್ಲೀಟಾಗಿ ನೋಡಿದರೆ ಮಾತ್ರ ನಿಮಗೆ ಏನು ಹೊಸ ವಸ್ತು ತಂದೇವಿ ಅನ್ನೋದು ಕೂಡ ನಿಮಗೆ ಗೊತ್ತಾಗ್ತೈತಿ. ಬರ್ರಿ, ಆ ಹೊಸ ವಸ್ತು ಯಾವುದು ಏನು ಎತ್ತ ಅಂತ ನೋಡೋಣ. ಅದ್ರ ಬಗ್ಗೆ ನನಗೆ ಎಷ್ಟು ಗೊತ್ತಿದೆಯೋ ಅಷ್ಟು ನಾನು ನಿಮ್ಮ ಜೊತೆ ಅಷ್ಟು ವಿಷಯನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೇನೆ. ಓಕೆ, ಬನ್ನಿ ಇವತ್ತು ಆ ವಸ್ತು ಯಾವುದು ಅಂತ ನೋಡ್ಕೊಂಬರೋಣ. ಓಕೆ, ಬರ್ರಿ. ಈಗ ಹೊಸ ವಸ್ತು ಒಂದು ನಮ್ಮ ಮನೆಗೆ ತೊಗೊಂಬಂದೀವಿ ಅಂತ ಹೇಳಿದ್ನಲ್ಲ, ಏನು ಹೊಸ ವಸ್ತು ಅದು ಅಂತ ತೋರಿಸ್ತೇನೆ ನಾನು ನಿಮಗೆ. ನೋಡಿರಿ, ಕವರ್ನಾಗ ಕಟ್ಟಿಟ್ಟವು ಹಂಗಾದವು. ಏನು ತೊಗೊಂಬಂದೀವಿ ಅಂತ ತೋರಿಸ್ತೇನೆ ನೋಡಿರಿ. ಲೈಟ್ ಹಾಕ್ತೀನಿ ಒಂದು ನಿಮಿಷ, ಅದನ್ನು ಲೈಟ್ ಹಾಕ್ತೀನಿ ಅಂತ. ಬರ್ರಿ, ಏನು ವಸ್ತು ತೊಗೊಂಬಂದೀವಿ ಅಂತ ಈಗ ನಾನು ನಿಮಗೆ ತೋರಿಸ್ತೇನೆ. ಇದು ನನ್ನ ಮಗನ ಬೆಡ್. ಓಕೆ, ನೋಡಿರಿ, ಇಲ್ಲಿ ಕಾಣಕತ್ತೈತಲ್ಲ, ಇದು ಎ ಸಿ. ಇದೇ ನೋಡಿರಿ ನಾವು ತೊಗೊಂಬಂದಿರೋ ಅಂಥದ್ದು ಎ ಸಿ. ಇದು ನನ್ನ ಮಗನ ರೂಮಲ್ಲಿ ಭಾಳ ಸೆಕೆ ಅಂದ್ರೆ ಸೆಕೆ ಆಗ್ತಿತ್ತು. ಯಾಕಂದ್ರೆ ಬೆಳಗ್ಗೆ ಪೂರ್ವ ದಿಕ್ಕಿಂದ ಬಿಸಿಲು ಬಡಿಯೋದು, ಆಮೇಲೆ ಪಶ್ಚಿಮ ದಿಕ್ಕಿಂದ ಬಿಸಿಲು ಬಡಿದು ಎರಡು ಗೋಡೆ ಕಾದು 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 ಬರ್ತಿ ಸೆಕೆ ಆಗ್ತಿತ್ತು ಈ ರೂಮು. ಹಾಗಾಗಿ ನನ್ನ ಮಗ ಎ ಸಿ ಬೇಕೇ ಬೇಕು ಅಂತ ಹೇಳಿ ಎ ಸಿ ಹಾಕಿಸ್ಕೊಂಡಿದ್ದಾನೆ. ನೋಡಿರಿ, ಬ್ಲೂ ಸ್ಟಾರ್ ಕಾಣಿಸ್ತಾ ಐತಲ್ಲ ನಿಮಗೆ, ಬ್ಲೂ ಸ್ಟಾರ್ ಎ ಸಿ ತೊಗೊಂಬಂದು ಹಾಕಿದ್ದೀವಿ. ಎ ಸಿ ಅಂದರೆ ಆರೋಗ್ಯಕ್ಕೇನಷ್ಟು ಒಳ್ಳೆಯದು ಅಂತ ನಾನು ಹೇಳಲ್ಲ. ಯಾಕಂದರೆ ಹೊರಗಿನ ಹೊರಗಿನ ತಂಪು ಗಾಳಿಗೆ ಗಾಳಿಗೆ ಹೋಲಿಸಿದ್ರೆ ಇದೇನೂ ಅಲ್ಲ. ಆದ್ರೆ ಮನೆ ಮನೆ ಒಳಗೆ ಗಾಳಿ ಬೀಸಂಗಿಲ್ಲಲ್ಲ, ಕಿಟಕಿ ತೆಗೆದ್ರೆ ಸೊಳ್ಳೆ ಕಾಟ. ಈ ಬೇಸಿಗೆಗಂತೂ ಸೊಳ್ಳೆ ಕಾಟ ಅಂದ್ರೆ ಸೊಳ್ಳೆ ಕಾಟ. ಈ ಸೊಳ್ಳೆ ಕಾಟನೂ ತಡೆಯೋಕ್ಕಾಗಲ್ಲ, ಹೊಚ್ಕೊಂಡು ಮಕ್ಕಳಕ್ಕೆ ಸೆಕೆ, ಕಿಟಕಿ ತೆಗೆದ್ರೆ ಸೊಳ್ಳೆ ಕಾಟ. ಹಾಗಾಗಿ ಎ ಸಿ ಅಂತೂ ಅವಶ್ಯಕತೆ ಇದ್ದೇ ಐತಿ. ಹಾಗಾಗಿ ಎ ಸಿ ತೊಗೊಂಬಂದ್ವಿ. ಮೂವತ್ತ ಆರು ಸಾವಿರ ರೂಪಾಯಿನ ಬಿತ್ತಂತೆ ಇದಕ್ಕೆ ತೊಗೊಂಬಂದ್ವಿ. ಎಷ್ಟು ಚೆನ್ನಾಗಿದೆ ನೋಡಿರಿ. ಏನು ಗೊತ್ತಾ ಇದ್ರದ್ದು ಹೆಂಗೆ ಇಟ್ಕೋಬೇಕಂದ್ರೆ ಇದು ಹದಿನಾರು ಇದರಿಂದ ಸ್ಟಾರ್ಟ್ ಆಕೈತಿ. ಇದು ನೋಡಿರಿ ರಿಮೋಟ್, ಇದರ ಬ್ಲೂ ಸ್ಟಾರ್ ರಿಮೋಟ್ ಇದು ನೋಡಿರಿ. ಎ ಸಿ ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಗೆ ಬಂದಿರೋಂಥ ಹೊಸ ವಸ್ತು ಇದು. ನಾನು ಏನಾದರೂ ತೊಗೊಂಬಂದರೆ ಫಸ್ಟು ನಾನು ವಿಡಿಯೋ ಮಾಡಿ ಹಾಕ್ಬಿಡ್ತಿದ್ದೆ. ಈ ಸಲ ನಾನು ಮಾಡಲೇ ಇಲ್ಲ, ಸ್ವಲ್ಪ ಲೇಟ್ ಆಯ್ತು. ಯಾಕಂದರೆ ಬೇರೆ ಬೇರೆ ವಿಡಿಯೋಗಳನ್ನು ಮಾಡ್ತಿದ್ದೆ, ಹಾಗಾಗಿ ಇದನ್ನು ಮಾಡಲೇ ಇಲ್ಲ. ಈಗ ಮಾಡಿ ತೋರಿಸ್ತಾ ಇದ್ದೇನೆ ನೋಡಿರಿ. ಮೂವತ್ತ ಆರು ಸಾವಿರ ರೂಪಾಯಿ ಬಿತ್ತಿದ್ದು ಬ್ಲೂ ಸ್ಟಾರ್.
A C. Okay ನೋಡಿರಿ, ಇದ್ರದ್ದು ಟೆಂಪ್ರೇಚರ್ ಎಲ್ಲಿಂದ ಅಂದ್ರೆ ಹದಿನಾರು ನಂಬರಿಂದ ಸ್ಟಾರ್ಟ್ ಆಕೈತಿ. ಹದಿನಾರು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು ಅಂದರೆ ಹದಿನಾರರಿಂದ ಇಪ್ಪತ್ತ ಎರಡರ ಮಟ್ಟ ಭಾಳ ಕೋಲ್ಡ್ ಇರ್ತೈತಿ. ಅಷ್ಟು ಕೋಲ್ಡನ್ನು ಇಟ್ಕೋಬಾರ್ದು, ಆರೋಗ್ಯಕ್ಕೆ ಅದು ಒಳ್ಳೆಯದು ಅಲ್ಲ. ಹಾಗೆ ಏನಪ್ಪ ಅಂದ್ರೆ ಈ ರೂಮಿಗೆ ನಾವು ಫ್ಯಾನ್ ಹಾಕಿದ್ವಿ ನೋಡಿರಿ, ಅಲ್ಲಿ ಐತೆ ವಾಲ್ ವಾಲ್ ಫ್ಯಾನ್ ಹಾಕಿದ್ವಿ. ಆದ್ರೆ ಫ್ಯಾನ್ ಅಂತೂ ಏನು ಉಪಯೋಗ ಬರಲ್ಲ, ಯಾಕಂದ್ರೆ ಅಷ್ಟು ಸೆಕೆ ಐತಿ, ಸೆಕೆ ಇರ್ತೈತಿ ಅಷ್ಟೊಂದು. ಹಾಗಾಗಿ ಎ ಸಿ ಅವಶ್ಯಕತೆ ಇದ್ದೇ ಇತ್ತು. ಹಾಗಾಗಿ ಈಗ ನಾವು ಮೂರು ಜನ ಇದ್ದ ರೂಮ್ನಲ್ಲೇ ಮಲಗಿರ್ತೀವಿ, ಯಾಕಂದರೆ ಎ ಸಿ ಅವ ಅಷ್ಟು ಅವಶ್ಯಕತೆ ಇದ್ದೇ ಇರ್ತೈತಿ. ಇದು ಏನೈತಲ್ಲ, ಹದಿನಾರರಿಂದ ಇಪ್ಪತ್ತ್ನಾಲ್ಕರ, ಇಪ್ಪತ್ತೆರಡು, ಇಪ್ಪತ್ತ್ಮೂರು ಮಟನೂ ಇದು ಅಷ್ಟು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಅಷ್ಟು ಟೆಂಪ್ರೇಚರ್ ಇಟ್ಕೊಂಡ್ರೆ ಭಾಳ ಕೋಲ್ಡ್ ಆಕೈತಿ, ಅದು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಆಮೇಲೆ ನಮ್ಮಂಥವ್ರಿಗೆ ಅಂದ್ರೆ ರೂಢಿ ಇಲ್ಲದೆ ಇರೋರ್ಗೆ ಏನಾಗ್ತೈತಿ ಅಂದರೆ ಏಕ್ದಮ್ ಗಂಟ್ಲು ಕಟ್ಟೋದು, ಉಸಿರಾಟದ ತೊಂದರೆ ಆಗ್ತೈತಿ. ಆಮೇಲೆ ಅವನು ಏನು ನುಂಗಕ್ಕೆ ಬರಲ್ಲ, ಗಂಟ್ಲು ನೋವು ಆಗ್ತದೆ, ಅದಂಗೆ ಆಗಾಕತ್ತೈತಿ ಸರ್ವತ್ನ್ಯಾಗ. ಆಮೇಲೆ ನೀರು ತುಂಬಿ ಕುಡಿಯೋಕ್ಕೆ ಅಂತ ನೀರು ತುಂಬಿಟ್ಕೊಂಡ್ರೆ ಆ ನೀರು ಕೋಲ್ಡ್ ಆಗಿಬಿಟ್ಟಿರ್ತಾವೆ, ಅವನು ಕುಡಿಯೋದಕ್ಕಾಗಲ್ಲ. ಅದು ಅಲ್ಲದೆ ಇಪ್ಪತ್ತ್ನಾಲ್ಕು ಇಟ್ಕೊಂಡು ಸ್ಟಾರ್ಟಿಂಗು, ಆಮೇಲೆ ಸ್ವಲ್ಪ ಹೊತ್ತಾದಮೇಲೆ ಇಪ್ಪತ್ತೈದು, ಇಪ್ಪತ್ತಾರು ಹಿಂಗೆ ಇಟ್ಕೊಂಡು ಇಶ್ ಈ ಟೆಂಪ್ರೇಚರಿಗೆ ಇಟ್ಕೊಂಡ್ರೆ ನಾವು ಆರಾಮಾಗಿ ಮಲ್ಕೊಂಡು ನಿದ್ದೆ ಮಾಡ್ಬೋದು. ಯಾಕಂದ್ರೆ ಹೊರಗಡೆ ತಣ್ಣಗೆ ಸುಳು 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 ಗಾಳಿ ಬೀಸ್ತತಲ್ಲ, ಆ ಗಾಳಿಗೆ ಮನುಷ್ಯನಿಗೆ ನಿದ್ದೆ ಎಳೀತಾವು. ಆದ್ರೆ ಈಗ ಎ ಸಿ ಗಾಳಿಗೆ ಅಷ್ಟು ನಿದ್ದೆ ಬರೋದಿಲ್ಲ, ಆದರೂ ಪರವಾಗಿಲ್ಲ. ಈಗ ನಾವು ಟೂರ್ ಅಂತ ಎಲ್ಲಾದರೂ ಹೊರಗಡೆ ಹೋದಾಗ ನಾವು ಜರ್ನಿ ಮಾಡಿರ್ತೇವೆ, ಆಮೇಲೆ ಎಲ್ಲ ಪ್ಲೇಸ್ಗಳನ್ನ ಅಡ್ಡಾಡಿ ನೋಡಿರ್ತೇವೆ, ಅವಾಗ ಅಷ್ಟು ಸುಸ್ತಾಗ್ಬಿಟ್ಟಿರ್ತೈತಿ. ಅವಾಗ ಮಾತ್ರ ಎ ಸಿ ರೂಮ್ ತೊಗೊತೀವಲ್ಲ, ಅವಾಗ ನಮಗೆ ಅದು ವರ್ಕೌಟ್ ಆಕ್ಕತಿ ತಗೊಂಡದ್ದು. ಯಾಕಂದ್ರೆ ಸುಸ್ತಾಗಿರ್ತೈತಿ, ನಿದ್ದೆ ಬಂದಿರ್ತಾವೆ, ಶಿಸ್ತು ಊಟ ಮಾಡಿ ಬಂದಿರ್ತೀವಿ, ಮಲ್ಕೊಂಬಿಡ್ತೀವಿ. ಆದ್ರೆ ಅದು ಒಂದು ದಿನದ್ದು, ಇದು ಹಾಗಲ್ಲ, ಅದು ಒಂದು ದಿನ ಅಥವಾ ಎರಡು ದಿನದ್ದು ಆಕೈತಿ. ಆದರೆ ಇದು ಹಾಗಲ್ಲ, ಇದು ಬ್ಯಾಸ್ಗೆ ಸ್ಟಾರ್ಟ್ ಆದಾಗಿಂದ ಬ್ಯಾಸ್ಗೆ ಮುಗಿಯೋ ತನಕ ನಾವು ಎ ಸಿ ಆನ್ ಮಾಡ್ಕೊಂಡಿರ್ತೀವಿ. ಅದಕ್ಕೆ ಹೇಳೋದು ಹದಿನಾರರಿಂದ ಇಪ್ಪತ್ತೆರಡರ ಮಟ್ಟ ಟೆಂಪ್ರೇಚರು ಅಷ್ಟು ಒಳ್ಳೆಯದಲ್ಲ. ಇಪ್ಪತ್ತ್ನಾಲ್ಕು ಇಟ್ಕೊಂಡು ಆಮೇಲೆ ಸ್ವಲ್ಪ ಹೊತ್ತಾದಮೇಲೆ ಇಪ್ಪತ್ತೈದು, ಇಪ್ಪತ್ತಾರು ಪರವಾಗಿಲ್ಲ. ಇಪ್ಪತ್ತಾರು ಹಾಗೆ ಸುಮ್ಮ ಸುಳು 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 ಅಂತ ಹೊರಗಡೆ ಗಾಳಿ ಬೀಸ್ತತ್ತಲ್ಲ, ಆ ರೀತಿ ಬೀಸ್ತತಿ. ನಾವು ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು ಇಟ್ಕೊಂತೀವಿ. ಇಪ್ಪತ್ತಾರು ಭಾಳ ಸ್ವಲ್ಪ ಕಡಿಮೆ ಅನಿಸುತ್ತೆ, ಇಪ್ಪತ್ತೈದು ಓಕೆ ಇಟ್ಕೋಬೋದು. ನಾವು ಅಷ್ಟು ಇಟ್ಕೊಂಡು ಮಲ್ಕೊಂತೀವಿ. ಹೊರಗಡೆ ಈಗ ತ ಈಗ ಈ ಬ್ಯಾಸ್ಗೆ ಕಾಲದಾಗ ಹೊರಗಡೆ ವಾಕಿಂಗ್ ಅಂತ ಹೋದಾಗ ಸುಳು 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 ಗಾಳಿ ಬೀಸ್ತಿರ್ತೈತೆ ನೋಡಿರಿ, ಎಷ್ಟು ಚೆನ್ನಾಗಿರ್ತೈತೆ ಆ ಗಾಳಿ. ಅಲ್ಲೇ ಕುಂತ ಕಟ್ಟೆ ಮೇಲೆ ಕುಂತ್ಕೊಂಡಲ್ಲೇ ನಿದ್ದೆ ಬರ್ತವೆ. ಆ ರೀತಿ ಈ ಇಪ್ಪತ್ತೈದು, ಇಪ್ಪತ್ತಾರು ಟೆಂಪ್ರೇಚರಿಗೆ ಇಟ್ಕೊಂಡ್ರೆ ಆರಾಮಾಗಿ ಮಲ್ಕೊಂಡು ನಿದ್ದೆ ಮಾಡ್ಬೋದು. ಆಮೇಲೆ ಬೆಳಗ್ಗೆನೇ ಆ ಕೋಲ್ಡಿಗೆ ಏನು ಅಷ್ಟು ತ್ರಾಸಾಗಲ್ಲ, ಗಂಟ್ಲು ನೋವು ಬರಲ್ಲ, ಆಮೇಲೆ ಮೈಕೈ ನೋವು ಬರಲ್ಲ, ಮತ್ತು ಉಸಿರಾಟದ ತೊಂದರೆನೂ ಆಗಲ್ಲ. ಅದೇ ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡರ ಮಟ್ಟ ಇಟ್ಕೊಂಬಿಟ್ರೆ ಆಯ್ತು ಕತೆ. ಬೆಳಗ್ಗೆ ಎದ್ದು ಹಾಸಿಗೆಯಿಂದ ಎದ್ದೇಳೋಕ್ಕಾಗಲ್ಲ, ಮೈಕೈ ನೋವು, ಒಂಥರ ಮೈಕೈ ವಜ್ಜೆ ಅನ್ನಿಸ್ತತಿ, ಆ ಥರ ಎಲ್ಲ ಆಗ್ತತಿ. ಹಾಗಾಗಿ ನಾವು ಅದೇ ಒಂದು ಪ್ಲಾನ್ ಮಾಡ್ಕೊಂಡು ಇಷ್ಟೇ ಇಟ್ಕೊಂಡು ಮಕ್ಕಂತೀವಿ. ನನ್ನ ಮಗ ಒಬ್ಬನೇ ಮಲ್ಕೊಂಡ್ರೆ ಜಾಸ್ತಿ ಇಟ್ಕೊಂಡಿರ್ತಾನೆ ಅವನು, ಅಂದರೆ ಹದಿನೇಳು ಹದಿನೆಂಟು ಹಿಂಗೆ ಇಟ್ಕೊಂಡಿರ್ತಾನೆ ಅವನು. ನಾವು ಅವ್ನಿಗೆ ಬೈತೀವಿ, ಅದು ಆರೋಗ್ಯಕ್ಕೆ ಅಷ್ಟು ಒಳ್ಳೇದಲ್ಲಪ್ಪ, ಹಂಗೆ ಇಟ್ಕೋಬಾರ್ದು ಅಂತ. ಈಗ ನಾವು ಮಲಕ್ ನಾವು ಇದೇ ರೂಮಲ್ಲಿ ಅವ್ನ ರೂಮಲ್ಲೇ ಮಲ್ಕೊಂತೀವಲ್ಲ, ಹಂಗಾಗಿ ನಾವು ಇಪ್ಪತ್ತೈದು ಇಪ್ಪತ್ತಾರು ಹಿಂಗೆ ಇಟ್ಕೊತೀವಿ. ಇಷ್ಟು ಕೋಲ್ಡ್ ಸಾಕು ಅನ್ನಿಸ್ತೈತಿ. ಆರಾಮಾಗಿ ಮತ್ ಮಲ್ಕೊಂಡು ನಿದ್ದೆ ಮಾಡ್ತೀವಿ ನೋಡಿರಿ. ಈ ಸಲ ಬ್ಯಾಸ್ಗಿನ ಆರಾಮಾಗಿ ಕಳೆಯಕತ್ತೀವಿ ಅಂತಲೇ ಹೇಳ್ಬೋದು. ಯಾಕಂದ್ರೆ ಹಗಲೆಲ್ಲ ನಾವು ಕೆಳಗಡೆ ಇದ್ದಾಗ ಎಷ್ಟರ ಸೆಕೆ ಆಗಲಿ, ಎಷ್ಟು ಅಡುಗೆ ಮಾಡೋವಾಗ, ಕೆಳಗಡೆ ಮನೆಯಲ್ಲಿ ಇದ್ದಾಗ, ಹೊರಗಡೆ ಇದ್ದಾಗ ಎಷ್ಟರ ಸೆಕೆ ಆಗಲಿ, ರಾತ್ರಿ ಮಾತ್ರ ಎ ಸಿ ಒಳಗೆ ಆರಾಮಾಗಿ ಮಲಗ್ತೇವೆ ಅನ್ನೋ ಒಂದು ಖುಷಿ ಇರ್ತೈತಿ. ಓಕೆ ನೋಡಿರಿ, ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅನ್ನಿಸ್ತು, ಅದಕ್ಕೆ ಶೇರ್ ಮಾಡ್ಕೊಂಡೆ. A C Blue Star A C ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದಕ್ಕೆ ನಮ್ಮ ಮನೆಗೆ ಬಂದಿರುವಂಥ ಹೊಸ ವಸ್ತು ಇದು.
ಓಕೆ ನೋಡ್ರಿ, ಇದು ಈಗ ಒಂದು ಒನ್ ಟನ್ ಐತಂತೆ. ಅದೇ ಅದು ವಜ್ಜಿ ಅದ್ರದ್ದು ಭಾರ ಒಂದು ಟನ್ನು ಅಂತಲ್ಲ, ಅದ್ರದ್ದು ಕೆಪಾಸಿಟಿ ಅದು ಒಂದು ರೂಮಿಗೆ ಇಷ್ಟು ಅನ್ನಂಗೆ ಮಾಡಿರ್ತಾರಂತೆ. ಒನ್ ಟನ್ ಆದರೆ ಇಷ್ಟು ಏರಿಯಾಕದು ಇದು ಎ ಸಿ ಕವರ್ ಆಕತಿ ಅನ್ನೋ ಒಂದು ಅಂದಾಜು ಮೇಲೆ ಅವರು ಮೆಜರ್ಮೆಂಟ್ ಹಾಕಿ ಮಾಡಿರ್ತಾರಂತೆ. ಇದು ಒನ್ ಟನ್ ಐತಿ. ಈಗ ನಾವು ಹಾಲಿಗೆ ದೊಡ್ಡ ಹಾಲಾದರೆ, ದೊಡ್ಡ ಬೆಡ್ರೂಮ್ ಆದರೆ ಒಂದೂವರೆ ಟನ್ ಬೇಕಾಕತ್ತಂತೆ. ಸಣ್ಣ ಬೆಡ್ರೂಮ್ ಆದರೆ ಒನ್ ಟನ್ನು. ನಮ್ಮದಿದು ಒನ್ ಟನ್ ಐತಿ. ಆಮೇಲೆ ಇನ್ನೊಂದು ದೊಡ್ಡ ದೊಡ್ಡ ಹಾಲ್ಗಳಿಗೆಲ್ಲ ಹಾಕಿಸ್ತಾರಲ್ಲ, ಅವು ಎರಡು ಟನ್ ಮಟ್ಟ ಇರ್ತಾವಂತೆ. ಈ ಬಟ್ಟೆ ಅಂಗಡಿಗಳಲ್ಲೆಲ್ಲ ನೋಡ್ಬೋದು ನೀವು, ಒಂದೊಂದು ಒಳ್ಳೆ ಶೋರೂಮ್ ಇರ್ತಾವಲ್ಲ, ಆ ಶೋರೂಮ್ ಒಳಗಡೆ ಇರ್ತಾವಲ್ಲ, ಅವು ಜಾಸ್ತಿ ಇರ್ತಾವಂತೆ. ಒನ್ ಟನ್ನು, ಒಂದೂವರೆ ಟನ್ನು, ಎರಡು ಟನ್ನು, ಮೂರು ಟನ್ ಈ ಥರ ಇರ್ತಾವಂತವು. ನನಗೆ ಅದು ಅವ್ರು ಮಾತಾಡಿದ್ದನ್ನು ನಾನು ಕೇಳಿಸ್ಕೊಂಡಿದ್ದೆ ಅಷ್ಟೇ. ಅದೇ ಒಂದು ಏರಿಯಾಕ್ಕೆ ಇಷ್ಟಿಷ್ಟು ಏರಿಯಾನ ಅದು ಕವರ್ ಮಾಡ್ತೈತಿ ಅನ್ ಅದ್ರ ಮೇಲೆ ಮೆಜರ್ಮೆಂಟ್ ಮಾಡಿ ಅವರು ಟನ್ನು ಅಂತ ಹೇಳ್ತಾರಂತೆ. ಅದಕ್ಕೆ ಒನ್ ಟನ್ ಬೇಕಾ, ಒಂದೂವರೆ ಟನ್ ಬೇಕಾ ಅಂತ ಕೇಳ್ತಾರೆ ಅವ್ರು ಅಂಗಡಿಗೆ ಹೋದಾಗ. ಅದು ನನಗೆ ಗೊತ್ತಾಗಲಿಲ್ಲ, ಅದಕ್ಕೆ ನಾನು ಅದನ್ನ ಇಷ್ಟೇ ಅಂತ ಇರ್ಬೋದು ಅಂತ ತಿಳ್ಕೊಂಡು ನಿಮ್ಮ ಕೂಡ ಶೇರ್ ಮಾಡಿಕೊಂಡೆ ಅಷ್ಟೇ. ಓಕೆ.